ಅಲ್ಲಿ ಬೇ, ಇವ್ರು ಉಸುರ್ನ ಯಾಕೆ ಕರ್ಸಿದ್ ಬೇ ಮತ್ತೆ? ಹಾಂ, ಏನೋ ಮಾತಾಡಕತ್ತಿರ ಮತ್ತೆ. ನಾ ಇದ್ದಿದ್ದೇ ಇಲ್ಲ, ನಾ ಎಲ್ಲದಾಗ ಮಾತಾಡ್ತಾ ಇಲ್ಲ ಬೇ ನೀ ಎಲ್ಲ.
ಏ ಯವ್ವ, ಮತ್ತ ಆಮೇಲೆ ನಮ್ಮ ಅವ್ವ ಹಂಗ್ ಮಾಡಿದ್ಲ, ನಮಗ ಒಂದು ಮಾತು ಹೇಳಿಲ್ಲ ಬಿಟ್ಟಿಲ್ಲ ಅಂತಂದು ಅನ್ನೋರ್ ಪಕ್ಕಿ ಅದಾರವ. ಅದಕ್ಕ ಅವ್ರ ಕಿವಿ ಮ್ಯಾಗೂ ಒಂದಿಟ್ಟು ಇಟ್ನಿವ ಇಟ್ಟು ಮಾಡಿದೆ. ಮತ್ತೇನಂತ, ಯವ್ವ ನಮ್ಮ ಅವ್ವ ನಂಗೆ ಹೇಳಿದೆ ಬಿಟ್ಟಿದ್ದೇವಿ ನೀ ಅಂತಂದು ಉಸುರು ತಿರಿ ಬೀಳೋರದಾರ. ಅದಕ್ಕ ಸುಮ್ಮ ಅವ್ರಿಗೊಂದು ಮಾತು ಹೇಳುದು ಹೇಳಿ ಮಾಡಿದಾಯ್ತು ಅಂತಂದು ಕರ್ಸಿದ್ ನೋಡ, ಅವ್ರಿಗೆ ಹೇಳಿದೆ ಎಲ್ಲ.
ಹೌದು ಬಿಡು, ಮತ್ತೆ ಮತ್ತೆ ನಾ ಇದ್ದಾಗ ಮಾತಾಡ್ಬೇಕಿಲ್ಲ, ನಾವು ಹೊರಗೆ ಹೋದ್ಮ್ಯಾಗ ಮಾತಾಡ್ತಿರ್ಲಿಲ್ಲ ಯಾಕೆ ನೀವು?
ಅಯ್ಯ, ನೀ ಹೊರಗೆ ಹೋಗೋದೇ ನಮಗೇನು ಗೊತ್ತಿತ್ತನು? ಹಾ, ನೀನು ತಿರುಗಾಡ್ಕೋತ ಹೋಗಕ್ಕೆವ. ನೀನು ಮನೆಯಾಗಿದ್ರೆ ನೀನು ಕಲ್ತಿದ್ದೆ ಮಾಡ್ತಿದ್ದೆ. ಮತ್ತೆ ನೀ ಎಲ್ಲೋ ಹೊರಗೆ ಹೋಗಿದ್ದಿ, ಮತ್ತೆ ಅವರು ಬಂದಿದ್ರು, ನೀ ಬರೋ ಮಟ್ಟ ಅವ್ರು ಕಾಯ್ಬೇಕಲ್ಲ, ಮತ್ತೆ ಎಲ್ಲರೂ ಹೋಗ್ಬಿಡೋರು ಅವರು ಕೆಲ್ಸದ ಮ್ಯಾಗ. ಅದ್ರ ಸಲುವಾಗಿ ನೀ ಏನ್ ನಿನಗೇನು ನಡೀತೈತೆ? ನೀ ಎಲ್ಲ ಗೊತ್ತಾಗತ್ತಾ ಮಾಡತ್ತ, ನಿನಗೇನು ಹೇಳೋದದ?
ಅಯ್ಯೋ, ಈಗ ಹಿಂಗೆ ನೀವು ನನಗೆ ಲೆಕ್ಕಕ್ಕಿಲ್ಲಾರ್ದಂಗೆ ಮಾಡ್ತೀರಿ ನೀವು. ಹಾಂ, ಇವನ ನಾನು ಲೆಕ್ಕಕ್ಕುಂಟು ಆಟಕ್ಕಿಲ್ಲ ನಾನು. ಆತ ಮುಂದೆ ಹೆಂಗೆ ನನ್ನ ಗಂಡನ ಮನೆಗೆ ಮಾಡ್ಕೊಟ್ಟೆ ಮುಗ್ದ ಹೋದ್ ನೀನ ತಾಯಿ ಇದ್ದಾಗ ಹಿಂಗತ್ತಿ, ನಿನಗೇನು ಹೇಳಿದ್ರೆ ಬಿಟ್ರೆ ನಡಿತೈತಿ ಅಂತತ್ತಿ. ಮತ್ತು ಅವರು ಅವ್ರ ಹಂಗ ಮಾತಾಡ್ತಾರೆ ನಿನ್ನ ಮಕ್ಕಳು ನನಗೇನು ಹೇಳ್ತಾರೆ ಮುಂದೆ?
ನಿಂಗೆ ನಾ ಏನ್ ಹೇಳಕತ್ತೀನಿ ತಿಳ್ಕೊ ಅಂದಿದ್ದೆ. ನಿನಗ ಆಮೇಲೆ ಬೇಕಾದ್ರೆ ಹೇಳ್ಬೋದು ಮಾಡ್ಬೋದು, ನೀ ಮನ್ಯಾಗ ಇರ್ತಿ ಸಂಚನ್. ಅವರು ಗಂಡ್ಮಕ್ಳು ಹೊರಗೆ ಕೆಲ್ಸದ ಮ್ಯಾಗ ಅದು ಹೋಗೋರು. ಅದಕ್ಕ ಮೂರು ಮಂದಿ ಇರುದ ಒಂದ್ ಅಪರೂಪ ಅವ್ರ ಮನ್ಯಾಗ. ಮತ್ತೆ ಹೇಳುದು ಮೊನ್ನೆ ಯಾಕ ಕರೆ ಕೊಟ್ಟು ಸೂರು ಅನ್ನ ಬಂದಾರ ಯಾಕ ಮೂರು ಮಂದಿ. ಅದೇ ಸಲುವಾಗಿ ಹೇಳಿದೆ, ಯವ್ವ ಹೋಗಲಕ್ ಬಿಡಿಯವ್ವ, ಅದನ್ನ ಯಾಕೆ ನ್ಯಾಯ ಮಾಡ್ಕೋದ ಕೂತಿ, ಮುಂದೆ ಆಗೋದು ವಿಚಾರ ಮಾಡುವಂತೆ.
ಹ್ಞೂ ಹ್ಞೂ ಹೋಗಲಕ್ ಬಿಡು. ಹ್ಞೂ ಹ್ಞೂ ಮತ್ತೇನಂದ್ರು ಮೂರು ಮಂದಿ ಏನಂತ ಹೇಳಿದಿ?
ಏ ಅದ ಹೇಳಿದ್ನೆ, ಮುಂದೆ ದಿನ ಚಲೋ ಇಲ್ಲ, ಚಲೋ ಇದ್ರೆ ಈಗ ಒಂದ್ 15 ದಿನದಾಗ ಲಗ್ನ ಮಾಡ್ಬೇಕಂದ್ರ ನೋಡು, ನಿಮ್ಮ ಅಪ್ಪನ ಹೋಗಿ ಕೇಳ್ಕೊಂಬಂದ ಏನಾರಿಗೆ ಹ್ಯಾಂಗ್ ಮಾಡಪ್ಪ ಅಂತಂದು ಅವ್ರಿಗೆ ಕೇಳಿದೆ ನಾನು. ಅದಕ್ಕೆ ಅವರು ಫಸ್ಟಿಗೆ ಏನಂದ್ರು ಒಬ್ಬವ, ಅಯ್ಯ ಹೆಂಗ ಮಾಡೋದು 15 ದಿನದಾಗ ಲಗ್ನ, ಹಂಗಾಗುದಿಲ್ಲ ಬೇ, 15 ದಿನ ಮಂದಿ ಹೇಳುದು ಮಾಡುದು ಅಂತಂದ. ಮತ್ ನಾನು ಮತ್ ಮುಂದೆ 8 ತಿಂಗಳ ಆಗುತ್ತೆ ನೋಡಪ್ಪ, 8 ತಿಂಗಳ ಅವ್ರಿಗೆ ಮತ್ತೆ ಅವರು ಮನಸ್ಸು ಚೇಂಜ್ ಆಗ್ಬೇಕು, ಯಾಕ ಸುಮ್ 15 ದಿನದಾಗ ಮಾಡೋನು ಅಂತ ಹ್ಞೂ ಅಂತಂದ್ರು.
ಹೌದು ಬಿಡು, ಸುಮ್ಮನೆ ಮಂದಿ ಹೇಳೋದು ಮಾಡೋದು ಮಾಡೋರು ಇಟ್ಟಾಗ ಯಾರೇ ಗೊತ್ತಿಲ್ಲ. ನಾವೇ ಇಬ್ರು ತಾಯಿ ಮಗು ಮಾಡಿ ಮಾಡಿ ಸಾಯ್ಬೇಕಿಲ್ಲ. ಯಾರು ಮಂದಿ ಮಕ್ಕಳು ಬಂದ್ರೆ ಯಾರು ಮಾಡಿ ಹೋಕಾರ? ಉಸು ತಿಂದು ತಿಂದು ಹಂಗ ಹೊಕ್ಕವ್.
ನಾನು ಅದಕ್ಕೆ ಸುಮ್ಮ ಅವ್ರ ಮ್ಯಾಗ ಹಾಕಿದೆ. ನೀವು ಹೆಂಗತ್ತು ನೋಡಪ್ಪ ಹಂಗಂತ ಹೇಳ್ಬಿಟ್ಟೆ ನಾನು. ಸುಮ್ಮನೆ ನಾ ಇಲ್ಲ ಅಂದ್ರೆ ಯಾಕೆ ಕೆಟ್ಟ ಹೋಗ್ಕೋರು? ನಮಗ ಗೊತ್ತಾತು 15 ದಿನದಾಗ ಮಂದಿ ಎಲ್ಲಿ ಹೇಳಕ್ ಓಡಾಡ್ತಾರೆ ಇವ್ರು. ಮನ್ಯಾಗ ಏನ ಬಟ್ಟೆ ಸಂತಿಲ್ಲ ಏನೂ ಇಲ್ಲ, ಇದ ಮಾಡೋಟ್ಲೆ ಅಂದ್ರೆ ರಗಡ್ ಆಗುತ್ತೆ. ಮತ್ ಮುಂದೆ ಎಲ್ಲಿ ಓಡಾಡ್ದಾಗತ್ತೀರಿ? ಸುಮ್ ಕುಂದ್ರ ಅವ್ರ ಮ್ಯಾಗ ಹಾಕೊಂಬಂತ ನಾವು.
ಹ್ಞೂ ಬೇ, ಯಾಕ ಫಸ್ಟ್ ಟೈಮ್ ತಲೆ ಓಡಿಸಿ ನೋಡಿ, ಕರೆಕ್ಟಾಗಿ ಮಾತಾಡಿ ನೋಡಿ ಎಲ್ಲ. ಮತ್ತೆ ಅಪ್ಪ ಏನೂ ಅನ್ಲಿಲ್ಲ, ಅಪ್ಪ ಸುಮ್ಮಿದ್ದೆ.
ಏ ಅಪ್ಪ ಏನಂತಾನ? ಅಪ್ಪನ ಹೋಗಿ ಏನಾರು ಕೇಳ್ಕೊಂಬಂದಲ್ಲ, ನಾ ಹೋಗಿ ಕೇಳ್ಕೊಂಬಂದ್ರ ಮಾಡಿದ್ರೆ ಇವ್ರಿಗೆ ಒಂದ್ ತಲೆ ಬರ್ತಿತ್ತು. ನಮ್ಮವ್ ಬೇಕಾತನ ಮಾಡತ್ತ, ಮಂದಿ ಹೇಳ್ಯಾರ ಮಾಡ್ಲಾರ, ಮತ್ ಮಂದಿ ಬಾಳ ಹಾಕಾರ ಅಂತ ಅನ್ಕ ಜಲ್ದಿ ಲಗ್ನ ಮಾಡಾಕ್ತಾರ ಅಂತ ಅನ್ಕೋತೀವಿ. ಅವ್ರ ಅಪ್ಪನ ಹೋಗಿ ಕೇಳ್ಕೊಂಬಂದಲ್ಲ, ನನಗೇನಂತಾರೆ ಇವ್ರು? ನಿಮ್ಮ ಮಕ್ಳು ಬಂದ ಹಂಗಾತು ಹಿಂಗಾತು ಅಂತಂದು ಸುಮ್ಮನೆ ಸುಮ್ಮ ಕುಂದ್ರನಿ ಅಂತ ಹೇಳಿ ಸುಮ್ಮ ನನಗೆ ಏನು ಹೇಳ್ಬೇಡ್ರಿ ಮಾಡಬೇಡ್ರಿ ಅಂತ ಮತ್ತೆ.
ಹಂಗ ನಮ್ಮ ಪೊಟ್ಟ ಸುಮ್ ಕುಂದ್ರವಲ್ಲ, ಒಟ್ಟ ನಂದೊಂದು ಇರ್ಲಕ್ ಬಂದ ಬಿಡ್ತಾನ. ಮಕ್ಕಳು ಇದ್ರಿ ಹೆಂಡತಿನ ಪರವಾಗಿ ಮಾತಾಡೋ ಅಲ್ಲವ, ಹೆಂಡತಿನ ಎಟ್ಟ ಗಟ್ಟಿ ಮಾತಾಡ್ತಾನ. ನಿನ್ನ ಅವ್ರಿದ್ರಿ ವಾಜ್ ಮಾಡ್ಬಿಡ ಮಕ್ಕಳು ಇದ್ರಿ.
ಮಾಡೋಣ ಬಿಟ್ರ. ನಾ ಏನ್ರ ತೋ ನಾ ಏನ್ರ ಹ್ಞೂ ಅನ್ನಂತ ತಿಳ್ಕೊ, ಮಕ್ಕಳಿಗೆ ನನ್ನ ವಾಚ್ ಮಾಡಿ ನಿಂತಿರ್ತಾನ. ಮತ್ತೆ ಸ್ವಸ್ಥ ಬಂದ್ರೆ ಸ್ವಸ್ಥ ಇದ್ರೆ ನನ್ನ ವಾಚ್ ಮಾಡಿ ನಿಂತಿರ್ತಾನ. ಸುಮ್ಮ ಅವನಿಗೆ ಹ್ಯಾಕ್ ನಿಂತಿರ್ಬೇಕು ಅಲ್ಲೇ ಇದ್ರೆ ಸುಮ್ಮ ಇರ್ತಾನ.
ಹೌದು ನೋಡ್ರಿ, ಅದು ಕರೇನೆ. ಹೋಗಲ್ಲ ಬಿಡು. ಮತ್ತೆ ಬಟ್ಟೆ ಸಂತಿ ಯಾವಾಗ ಮತ್ತೆ ಬೀಗ್ರ ಫೋನ್ ಹಚ್ಚಿ ಹೇಳಿ ಇಲ್ಲ?
ಅಯ್ಯ, ಹಾಚ್ ಹೇಳ್ಬೇಕೇ ತಂಗಿ, ಹಾಚ್ ಹೇಳ್ಬೇಕು. ಬೀಗರಿಗೆ ಫೋನ್ ನಾನು ಹಾಚ್ ಹೇಳಿ ಮಾತಾಡ್ಕೊಂಡು ಹಾಚ್ ಹೇಳ್ತೀನಂತ ಸದ್.